ಎರಡು ವರ್ಷಗಳಿಂದ ಕಾಗೆ ಹಾರಿಸ್ತಾ ಬಂದಿದೆ. ಬರೇ ಏನ್ ಪಾತ್ರ ನೌಟಂಕಿ ಆಟಗಳನ್ನ ಆಡುವುದು, ಇನ್ನು ಬೀದಿಗೆ ಬಂದು ಏನ್ ಪಾತ್ರ ಪ್ರತಿಭಟನೆ ಮಾಡ್ಬೇಕಾಗತ್ತೆ.
ನಮ್ಮೊಂದಿಗೆ ಲಕ್ಷ್ಮೀಕಾಂತ್ ಅವರಿದ್ದಾರೆ, ಬನ್ನಿ ಮಾತನಾಡ್ಸೋಣ. ಬೃಹತ್ ಮಟ್ಟದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಸರ್ಕಾರದ ವಿರುದ್ಧ ಘೋಷಣೆ ಕೂಗ್ತಾ ಇದ್ದೀರಾ. ಒಳ ಮೀಸಲಾತಿಯನ್ನ ಜಾರಿ ಮಾಡಿ ಪರೀಕ್ಷೆಗೆ ಅವಕಾಶ ಮಾಡಿಕೊಳ್ಳಿ ಅನ್ನುವಂತ ಘೋಷಣೆಗಳನ್ನ ಕೂಗ್ತಾ ಇದ್ದೀರಿ. ಏನ್ ಹೇಳ್ತೀರಿ ಸರ್ಕಾರಕ್ಕೆ?
ಸರ್, ಈ ಸರ್ಕಾರ ಕಳೆದ ಎರಡು ವರ್ಷಗಳಿಂದ ಕಾಗೆ ಹಾರಿಸ್ತಾ ಬಂದಿದೆ. ಎರಡು ಲಕ್ಷ ಎಪ್ಪತ್ತಾರು ಸಾವಿರ ವೇಕೆನ್ಸಿಗಳು ಖಾಲಿ ಇಟ್ಕೊಂಡ್ರು ಸಹಿತ ಸೊ ಇವತ್ತು ಪರಿಸ್ಥಿತಿ ಈ ರೀತಿ ಈ ರೀತಿ ಏನ್ ಪಾತ್ರ ಬಂದಿ ಬಂದಾಗಿದೆ. ಏನ್ ವಿಚಾರ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಒಳ ಮೀಸಲಾತಿ ಅಂತಕ್ಕಂಥ ಅಸ್ತ್ರವನ್ನು ಇಟ್ಕೊಂಡು ಪದೇ ಪದೇ ಏನ್ ಪಾತ್ರ ಎಕ್ಸಾಮ್ಸ್ ಗಳನ್ನ ಮುಂದಾಕುದು, ಯಾವ್ದು ನೇಮಕಾತಿ ಇಲ್ಲ. ಬಹಳಷ್ಟು ಯುವಕರು ನಾವೆಲ್ಲ ಏನ್ ಪಾತ್ರ ಬೀದಿಗೆ ಬಂದಿವಿ. ಅನೇಕ ಈಗ ಇವತ್ತು ನೋಡ್ರೆ ಸರ್ಕಾರಿ ಶಾಲೆಗಳು ಸರ್ಕಾರಿ ಶಾಲೆಗಳ ಸ್ಥಿತಿಗತಿ ಆಗಿ ಹೇಗಾಗಿದೆ ಅಂತಂದ್ರೆ, ನಾವು ಡಿ ಎಡ್ ಬಿ ಎಡ್ ಅನ್ನು ಮಾಡ್ಕೊಂಡು ಇವತ್ತು ಬೀದಿಗೆ ಬಂದು ಕೂತಕ್ಕಂಥ ಪರಿಸ್ಥಿತಿ ಆಗಿ ನಿರ್ಮಾಣ ಆಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ವೇಕೆನ್ಸಿ ಖಾಲಿ ಇದೆ. ಮೊನ್ನೆ ಶಿಕ್ಷಣ ಸಚಿವರು ಏನ್ ಪಾತ್ರ ದಿನಕ್ಕೊಂದು ಹೇಳಿಕೆ, ಹದಿನೈದು ಸಾವಿರ ತುಂಬ್ತೀನಿ, ಹದಿನೈದು ಸಾವಿರ ಹದಿನೆಂಟು ಸಾವಿರ ತುಂಬ್ತೀನಿ, ಇಪ್ಪತ್ತು ಸಾವಿರ ತುಂಬ್ತೀನಿ, ಬರೇ ಏನ್ ಪಾತ್ರ ನೌಟಂಕಿ ಆಟಗಳನ್ನ ಆಡುವುದು. ಈ ರೀತಿ ಏನ್ ಪಾತ್ರ ಕರ್ನಾಟಕದಲ್ಲಿ ಎರಡು ಲಕ್ಷಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಟೀಚರ್ ಆಗ್ಬೇಕಂತ ಕನಸನ್ನ ಇಟ್ಕೊಂಡಿದ್ದಾರೆ. ಈ ಎಲ್ಲಾ ಅಭ್ಯರ್ಥಿಗಳಿಗೆ ಸರ್ಕಾರ ಉದ್ದೇಶಪೂರ್ವಕವಾಗಿನ ಏನ್ ಪಾತ್ರ ತಣ್ಣೀರನ್ನ ಎರ್ತಾ ಇದೆ. ಆದಷ್ಟು ಬೇಗ ಈಗೇನು ಒಳ ಮೀಸಲಾತಿ ಅಂತಕ್ಕಂಥ ಅಸ್ತ್ರವನ್ನು ಇಟ್ಕೊಂಡು ಇವರು ಬಹಳಷ್ಟು ಅಭ್ಯರ್ಥಿಗಳಿಗೆ ಮೋಸ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾನು ಈ ಶಿಕ್ಷಣ ಸಚಿವರಿಗೆ ಮತ್ತೆ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೋದು ಏನಪ್ಪಾ ಅಂತಂದ್ರೆ, ಆದಷ್ಟು ಬೇಗ ಇದನ್ನ ಮೀ- ಈ ಮೀಸಲಾತಿಯನ್ನ ಮುಗಿಸ್ಬೇಕು. ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು ಎಷ್ಟಿದಾವಲ್ಲ, ಸೊ ಎಲ್ಲಾ ಹುದ್ದೆಗಳನ್ನ ಫಿಲ್ಅಪ್ ಮಾಡ್ಬೇಕು. ಇಲ್ಲ ಅಂದ್ರೆ ಈಗೇನ್ ನಾವು ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಇನ್ನು ಬೀದಿಗೆ ಬಂದು ಏನ್ ಪಾತ್ರ ಪ್ರತಿಭಟನೆ ಮಾಡ್ಬೇಕಾಗತ್ತೆ. ಅದಕ್ಕೆಲ್ಲಾ ಜವಾಬ್ದಾರಿ ಸರ್ಕಾರನೇ ಕಾರಣ ಆಗತ್ತೆ ಅಂತ ಹೇಳ್ತಾ, ಸೊ ಈ ಮೂಲಕ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡೋದು ಏನಂದ್ರೆ, ಈ ನೌಟಂಕಿ ಆಟಗಳನ್ನ ಬಿಟ್ಟು ಸರ್ಕಾರಿ ಶಾಲೆಗಳನ್ನ ಉಳಿಸುವಂತ ಪ್ರಯತ್ನ ಮಾಡ್ಬೇಕು. ಸರ್ಕಾರಿ ಶಿಕ್ಷಕರನ್ನ ಏನ್ ಪಾತ್ರ ತುಂಬಬೇಕು. ಇವತ್ತು ಸರ್ಕಾರಿ ಶಾಲೆಗಳು ಖಾಲಿ ಅಂತ ಬಿಕೋ ಅಂತ ಇದೆ. ಬಹಳಷ್ಟು ಶಿಕ್ಷಕರ ಹುದ್ದೆ ಇದೆ. ಪ್ರತಿ ವರ್ಷ ನೀವು ನೋಡ್ರಿ ಫಲಿತಾಂಶ, ಬಹಳಷ್ಟು ಫಲಿತಾಂಶದಲ್ಲಿ ಕುಸಿತನ ಆಗ್ತಾ ಇದೆ. ಯಾವ್ದೇ ರೀತಿ ಏನಪ್ಪಾ ಅಂದ್ರೆ ಫಲಿತಾಂಶದಲ್ಲಿ ಕ- ಬೇಡಿಕೆಯನ್ನು ಕಂಡು ಬರ್ತಾನೆ ಇಲ್ಲ. ಅದಕ್ಕೆ ಶಿಕ್ಷಕರ ಕೊರತೆ ಇದೆ. ಆದಷ್ಟು ಏನಪ್ಪಾ ಅಂದ್ರೆ ನೇಮಕಾತಿ ಮಾಡ್ಬೇಕು ಅಂತ ನಾವು ವಿಚಾರ ಮಾಡ್ತೀವಿ.
ಇದಿಷ್ಟು ಲಕ್ಷ್ಮೀಕಾಂತ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.